ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಾತಿಗಣತಿ ವರದಿ ಜಾರಿ ಶತಸಿದ್ಧ, ಸಿಎಂ ಸಿದ್ದರಾಮಯ್ಯ ಪುನರುಚ್ಚಾರ. ಉಕ್ಕು ವಲಯಕ್ಕೆ ಉತ್ತೇಜನ ಕೇಂದ್ರ, P L I one point ಒನ್ಗೆ ಇಂದು ಚಾಲನೆ, ಹದಿನಾಲ್ಕು ಸಾವಿರದ ಏಳ್ನೂರ ಅರವತ್ತು ಉದ್ಯೋಗ ಸೃಷ್ಟಿ ನಿರೀಕ್ಷೆ. ಬೆಂಗಳೂರಿಗಿಲ್ಲ ಜಲಕ್ಷಾಮ, ನೂರ ಐವತ್ನಾಲ್ಕು ದಿನ ಗರಿಷ್ಠ ನೀರಿನ ಸಂಗ್ರಹ, ಮೂವತ್ತು ವರ್ಷಗಳಲ್ಲೇ ದಾಖಲೆ. ಶ್ರೀಕ್ಷೇತ್ರ ಧರ್ಮಸ್ಥಳಕ್ಕೆ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಆಗಮನ, ಅತ್ಯಾಧುನಿಕ ಶ್ರೀ ಸಾನ್ನಿಧ್ಯ ಕ್ಯೂ ಕಾಂಪ್ಲೆಕ್ಸ್ ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭ. ಭಾರತದಲ್ಲಿಲ್ಲ ಎಚ್ಎಂಪಿ ವೈರಸ್ ಭೀತಿ, ಪ್ರಯೋಗಶಾಲೆ ಹೆಚ್ಚಳ ಸಚಿವಾಲಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ದಿಲ್ಲಿಗೆ ನಮೋ ಭಾರತ್, ಆರ್‌ಆರ್‌ಟಿಎಸ್ ಕಾರಿಡಾರ್ ಉದ್ಘಾಟಿಸಿ ರೈಲಿನಲ್ಲಿ ಪ್ರಯಾಣ. ಕುಂಚದ ಪ್ರಪಂಚದಲ್ಲಿ ಅರಳಿದ ಚಿತ್ರಸಂತೆ, ಅಂಗೈ ಅಗಲದಿಂದ ಹಿಡಿದು ಆಳೆತ್ತರದ ಕಲಾಕೃತಿಗಳ ಆಕರ್ಷಣೆ, ನಾಲ್ಕು ಲಕ್ಷ ಜನರು ಭೇಟಿ, ಐದು ಕೋಟಿ ರೂಪಾಯಿ ವಹಿವಾಟು. ಬಸ್ಗಿಂತ ರೈಲು ಟಿಕೆಟ್ ಮೂರು ಪಟ್ಟು ಅಗ್ಗ. ತುಮಕೂರು ಬೆಂಗಳೂರು ಬಸ್ ಟಿಕೆಟ್ ದರ ರೈಲಿಗಿಂತ ಶೇಕಡ ನಾನ್ನೂರ ಐವತ್ತೈದರಷ್ಟು ಹೆಚ್ಚು. ಕನ್ನಡದ ಹಿರಿಯ ಸಾಹಿತಿ ನಾ ಡಿಸೋಜ ವಿಧಿವಶ. ವಿಜಯ್ ಹಜಾರೆ ಕ್ವಾರ್ಟರ್ ಫೈನಲ್ಗೆ ಕರ್ನಾಟಕ ನೇರ ಪ್ರವೇಶ, ನಾಗಾಲ್ಯಾಂಡ್ ವಿರುದ್ಧ ಒಂಬತ್ತು ವಿಕೆಟ್ಗಳ ಸುಲಭ ಜಯ.